ಓಕೆ, ನೋಡ್ಬೋದು ನೀವು ಈ ಕಡೆ ಎಲ್ಲ ಹಿಂಗೆ ಚೌಕ್ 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 ಮಾಡೀನಿ. ಕಾಣೆ ಮಾಡೈತಿ. ಸೊ ನೀರು ಬಿಡತೈತಿ ನೋಡ್ರಿ. ಈ ಗರ್ಸ್ ಬರೈತಿ, ಈ ಗರ್ಸ್ ಬರೈತಿ. ಸ್ವಲ್ಪ ನಮ್ಗೆ ಗರ್ಸ್ ಸಿಗಲಿಲ್ಲ ಮೂರು ದಿನ. ಸೊ ಈ ಗರ್ಸ್ ಚಲೋ ಐತಿ, ಇದಕ್ಕಿಂತ ಸ್ವಲ್ಪ ಕಮ್ಮಿ ಚಲೋ ಐತಿ ಇದು. ಯಾಕಂದ್ರೆ ಸ್ವಲ್ಪ ಕಲ್ಲು ಜಾಸ್ತಿ ಐತಿ ಇದು. ಇದಕ್ಕೆ ಸ್ವಲ್ಪ ಚಲೋ ನೀರು ಬಿಟ್ಟ ಗಟ್ಟಕ್ಕೆ ಇಳಿಸ್ಬೇಕು, ಇಳಿಸೋಣಂತ. ಇಲ್ಲಂತರೂ ನೀರು ಬಿಡತೈತಿ. ಆ್ಯಂಡ್ ನೋಡ್ಬೋದು ನೀವು ಇಲ್ಲಿ ಬಗಲ ಕುಡಿಸೀವಿ. ಅದು ಕುಡ್ಸಿದ ತಕ್ಷಣ ಕಟ್ಬಿಡ್ತಾರೆ ಒಂದು ಮೂರು ಫೂಟ್. ಬಟ್ ಇವಾಗ ಬೀಮಿನೂ ನಾವು ರೆಡಿ ಆಗಿಲ್ಲ. ಸೊ ಅದ್ರ ಸಂಬಂಧ ಆ ಕಡೆ ಈ ಕಡೆ ಸಪೋರ್ಟ್ ಅಂತೂ ಕೊಟ್ಟಾರ. ಈ ಕಡೆ ಕಟ್ಟ್ಯಾರ, ಆ ಕಡೆ ಸೈಡ್ ಆ ಕಡೆ ಸೈಡ್ ಕಟ್ಟಾರ, ಏನಾಗಲ್ಲ. ಬಟ್ ಕರೆಂಟ್ ಅಂತ ಹೋಗುತ್ತೆ ಇಲ್ಲಿ. ನೋಡ್ಬೋದು ನೀವು ಈ ಕಡೆ ಸೈಡ್ ಈ ಕಡೆ ಸೈಡ್ ನೀರು ಎಳೆಯತೈತಿ ನೋಡ್ಬೋದು ನೀವು. ಇಲ್ಲಿ ಹೆಂಗೆ ಹೊಂಟೈತೆ ನೋಡ್ರಿ ನೀರು. ಇದು ನೀರು ಅದ ಅಲ್ಲಿ ಹೊಂಟೈತಿ. ಇಲ್ಲಿ ಅಲ್ಲೂ ಇಳದೈತಿ ನೀರು, ದಬಾಶ್ ಇಳದೈತಿ. ಏನಪ್ಪ ಅಂದ್ರೆ ಬಾಗಲ ಬೀಮ್ ಹಾಕಿದ ತಕ್ಷಣ ಬಡ ಮೂರು ಫುಟ್ ಕಟ್ಕೊಂತಾರೆ. ನಮ್ದು ಇನ್ನೂ Plinth ತಗಲಾಗಿಲ್ಲಲ್ಲ. ಸೊ ಅದ್ರ ಸಂಬಂಧ ಇನ್ನೊಂದು ಎರಡು ಮೂರು ಟ್ಯಾಂಕಿ ನೀರು ಬಿಟ್ರೆ ನಾಳೆ ಅಥವಾ ನಾಡ್ದು ಕಂಟಿನ್ಯೂ ನೀರು ಬಿಟ್ಟು ಚೆಕ್ ಮಾಡಿ ಪೂರಾ ಎಲ್ಲ ಇಳಿದ ಮ್ಯಾಗ ಇದನ್ನೆಲ್ಲ ಒಂಡಿ ಕಟ್ಟೈತಲ್ಲ ಅದನ್ನೆಲ್ಲ ಸಪೋರ್ಟ್ ಮಾಡ್ಕೊಂಡು ಅವಾಗ ಪಾರ್ಟಿಷನ್ ಮಾಡ್ಕೊತಾರೆ. ಪಾರ್ಟಿಷನ್ ಮಾಡ್ಕೊಂಡು ಒಂದು ಅರ್ಧ ಫೀಟ್ ಅಥವಾ ಒಂದು ಫೀಟ್ ಪಾರ್ಟಿಷನ್ ಲೈನ್ ಕೊಟ್ಟಿರ್ತಾರಲ್ಲ ಅದನ್ನೆಲ್ಲ ತೆಗೆದು ಅಲ್ಲಿ ಬಾರ್ಡರ್ಸ್ ಹಾಕ್ಕೊಂಡು ಅದ್ರ ಮ್ಯಾಗ ಒಂದು ಲೇಯರ್ ಸಿಮೆಂಟ್ ಹಾಕ್ತಾರೆ. ಪೂರಾ ಲೆವೆಲ್ ಸೀದಾ ಮಾಡ್ಕೊತಾರೆ ಎಲ್ಲನೂ ಮಾಡ್ಕೊಂಡು ಅದ್ರ ಮ್ಯಾಗ ಬೀಮ್ ಹಾಕಿ ಅದ್ರ ಮ್ಯಾಗ ಪ್ಲೇಟ್ ಹಾಕಿ ಬ ಪ್ಲೇಟ್ ಬಡ್ಕೊಂಡು ಅದಕ್ಕೆ ಫಿಲ್ ಮಾಡಿದ ತಕ್ಷಣ ಅವಾಗ ಆರಾಮ್ಸೆ ಒಂದು ಎರಡು ದಿನದಾಗ ಅದು ಕ್ಯೂರಿಂಗ್ ಆತಪ್ಪ, ಬಡ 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 ಕಟ್ಟಾಕ್ ಮಾಡ್ತಾರೆ. ಸೊ ಈ ಎಲ್ಲ ಸಂಭ್ರಮಕ್ಕೆ ನಮಗೆ ಹೆಚ್ಚು ಕಮ್ಮಿ ಒಂದು ವಾರ ಅಂತೂ ಟೈಮ್ ಹಿಡಿತೈತಿ. ಮುಂದಿನ ಮಂಗಳವಾರ ಅಥವಾ ಬುಧವಾರ ಆಗ್ಬೋದು, ನೋಡೋಣ ಏನಾಗತ್ತೆ ಅಂತೇಳಿ. ಒಂದು ಎಂಟರಿಂದ ಎಂಟರಿಂದ ಹತ್ತು ದಿನ ಅಂತೂ ಬೇಕು ಇವಾಗ ಸದ್ಯದ ಮಟ್ಟಿಗೆ ಇದೆಲ್ಲ ಸಂಭ್ರಮ ಆಗ್ಬೇಕಂದ್ರೆ. ಆದಷ್ಟು ಜಲ್ದಿ ಆಗಕ್ಕೆ ಟ್ರೈ ಮಾಡೋಣಂತೆ. ಸದ್ಯಕ್ಕಂತೂ ಇಷ್ಟ ಐತಿ ಅಪ್ಡೇಟ್. ನಿನ್ನೆ ಸಾರಿ ಇವತ್ತು ನಾವು ಬಹಳ ಹಚ್ಚಿದ್ವಿ. ಇವತ್ತು ಅಲ್ಲಿ ಸೈಟ್ ಟು ಅಂತ ಐತಿ, ಅಲ್ಲಿ ಹೇಳಿದ್ನಲ್ಲ ಆ ಕಡೆ ಸೈಡ ಅವ್ರು ಇವತ್ತು ಬಗಲ ಹಚ್ಚಿದ್ರೆ. ಸೊ ಇವ ಇವತ್ತು ನಾವು ಬಾಗಿಲ ಹಚ್ಚಿವಿ. ಆ ಕಡೆ ಸೈಟ್ ಟು ಐತಲ್ಲ, ಅವ್ರು ನಾಳೆ ಹಚ್ತಾರೆ ಬಾಗಿಲ. ಇವತ್ತು ಇವರು ಹಚ್ಚಾರ, ಅವ್ರು ಹಚ್ಚಾರ. ಸೊ ಮೂರು ಮಂದಿ ಇವತ್ತು ಹಚ್ಚಿವಿ. ಅವರು ನಾಳೆ ಹದಿನೈದನೇ ತಾರೀಕಲ್ಲ, ಸೊ ನಾಳೆ ಹಚ್ತಾರಂತೆ. ಅವ್ರು ಹಚ್ಚಿದ ಮ್ಯಾಗ ನಿಮ್ಗೆ ತೋರಿಸ್ತೇನೆ ನಾಳೆ ಏನಾಗತ್ತೆ ಅಂತೇಳಿ. ಸದ್ಯಕ್ಕಂದ್ರೆ ಇಷ್ಟು ಅಪ್ಡೇಟ್ ಐತಿ. ನೋಡೋಣ ಯಾವಾಗ ಬರುತ್ತೆ ಟ್ಯಾಂಕರ್ ನೋಡ್ಕೊಳ್ಳೋಣ. ಇವತ್ತು ಜಸ್ಟ್ ಈಗ ಒಂದು ಟ್ಯಾಂಕರ್ ಮಾಡಿ ಜಸ್ಟ್ ಯಾವಾಗ ಆಗ್ಬೋದ ನಂಗೆ ಅನ್ಸೋ ಮಟ್ಟಿಗೆ ಮಧ್ಯಾಹ್ನ ಮ್ಯಾಗ ಬರ್ಬೋದು. ಮಧ್ಯಾಹ್ನ ಮೇಲೆ ಬಂದಮೇಲೆ ನೀರನ್ನು ಬಿಟ್ಟ ಮೇಲೆ ಮತ್ತೆ ನಿಮಗೆ ಭೇಟಿ ಆಗ್ತೀನಿ. ಓಕೆ ಓಕೆ ಸೊ ಇದು ನೋಡ್ರಿ, ಇದು ಬಾರ್ ಬೆಂಡಿಂಗ್ ಎಲ್ಲ ಮಾಡ್ಸೈತಿ, ಬಟ್ ಇದ್ರ ಮೇಲೆ ಸಿಮೆಂಟ್ ಹಾಕ್ಸಿಲ್ಲ, ಬರೀ ನಾಲ್ಕು ಫುಟ್ ಅಷ್ಟು ಹಾಕ್ಸೈತಿ ಇಲ್ಲಿ.
ಬಾಗಿಲ ಇಡೋಷ್ಟು ಇಡೋ ಇಡೋಷ್ಟು ಅಷ್ಟೇ. ಸೊ ಡಬಲ್ ಡೋರ್ ಮಾಡ್ತಾರೆ, ವಿಂಡೋ ಡೋರ್ ವಿತ್ ವಿಂಡೋ ಮಾಡ್ ಮಾಡ್ಕೊತಾರೆ. ವೆಂಟಿಲೇಟರ್ ಅಂತಾರೆ ಮೋಸ್ಟ್ಲಿ ಭಾಳ ಮಂದಿ, ಬಟ್ ನಾವು ಡೋರ್ ಅಷ್ಟೇ ಮಾಡ್ಕೊಂಡಿವಿ ಸಾಕಂತೇಳಿ. ಯಾಕಂದ್ರೆ ಇಲ್ಲೊಂದು ಕಿಟಕಿ ಬರುತ್ತೆ, ನಮಗೆ ಬೇಡ ಅಂತಂದ್ರೆ ನಮ್ಮ ಮನ್ಯಾಗ. ಸೊ ನಮ್ಮ ಮನ್ಯಾಗ ಹೇಳಿದ್ವು ಅಂತ ಕೇಳೋದು ಮತ್ತೆ ಏನು ಮಾಡಕ್ಕೆ ಬರೋದಿಲ್ಲ ರೀ. ಹ್ಞೂ ಸದ್ಯಕ್ಕಂತೂ ಇದಕ್ಕೆ ಸಿಮೆಂಟ್ ಹಾಕಬೇಡ ಅಂತಂದ್ರೆ ಅದಕ್ಕೆ ಹಾಕಿಲ್ಲ. ಇವೆಲ್ಲ ಬೀಮೆಲ್ಲ ರೆಡಿ ಆದ್ಮ್ಯಾಗ ಒಮ್ಮೆ ಸಿಮೆಂಟ್ ಹಾಕ್ಬಿಡ್ತು, ಹಾಕಿ ಬಡ ಬಡ ಆ ಕಡೆ ಒಂದು ಮೂರು ಮೆಟ್ಲ ಕಟ್ಕೊಂಬಿಟ್ರೆ ಎಲ್ಲ ರೆಡಿ ಆಗುತ್ತೆ. ಬರ್ರಿ ಇವಾಗ ಹೋಗೋಣಂತ, ಮಧ್ಯಾಹ್ನ ಬರೋಣಂತ. ಸದ್ಯಕ್ಕಂತೂ ಇಷ್ಟ ಆಗೈತಿ. ಮತ್ತು ಭೇಟಿ ಹಾಕಿ ನಿಮ್ಮನ್ನು ಆಮೇಲೆ. ಓಕೆ ಓಕೆ ಆನ್ ಮಾಡೀನಿ, ಬಟ್ ಇಡ್ಬೇಡ. ಮುಂದೆ ಹೋಗು, ಪೂರ ಮುಂದೆ ಹೋಗಿ ನೋಡ್ತೀನಿ. ಮುಂದೆ ಹೋಗು, ಹೋಗು ಹೋಗು ದೋಸ್ತ, ಹೋಗು.
ಹ್ಞೂ ಓಕೆ ಮಾಡ್ಕೊಂಬಿಡೋಣ.
Okay, welcome back. Just ಇವಾಗ ಎರಡು ಟ್ಯಾಂಕರ್ ಬಂದು ನೀರು ಬಿಡುತ್ತೆ. ಸ್ವಲ್ಪ ನೀರು ಬಿಡೋ ಗದ್ದಲ್ದಾಗ ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಅಲ್ಲೆಲ್ಲಿ ಬಿಟ್ಟು ನೋಡಿರಿ, ಅಲ್ಲಿ ಎಳ್ಕೊಂಡೈತೆ ನೀರು. ಕರೆಂಟ್ ಹಚ್ಚಿನೂ ಪೈಪ್ ಹಚ್ಚಿನೂ ಬಿಗೈತೆ, ಬಟ್ ಕರೆಂಟ್ ಹೋದ ಜಸ್ಟ್ ಇವಾಗ. ಟೈಮು ಆರು ಆರೂವರೆ ಆಗೈತಿ. ಸೊ ನಾಳೆ ಬೆಳಗ್ಗೆ ಬಂದು ಮತ್ತೆ ಬಿಡೋಣ ಅಂತ. ಸದ್ಯಕ್ಕಂತೂ ಇಷ್ಟ ಆಗೈತಿ ಇವತ್ತು. ಓಕೆ, I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಲ್ಲಾಂದ್ರೆ ಖಂಡಿತ ಡಿಸ್ಲೈಕ್ ಮಾಡಿರಿ. ಮತ್ತೆ ಬಟ್ಟಕ್ಕೆ ನಿಮ್ಮ ಮುಂದೆ ನೋಡಿದಾಗ ಎಲ್ಲರಿಗೂ ಟೇಕ್ ಕೇರ್, ಟಾಟಾ, ಬಾಯ್.